ಜೀವನದ ಸಿದ್ಧಾಂತಗಳು. ದೀಪವು ಶ್ರೇಷ್ಠವಾದದ್ದು. ಅದು ಇನ್ನೊಬ್ಬರಿಗಾಗಿ ಉರಿಯುತ್ತದೆ ವಿನಃ ಇನ್ನೊಬ್ಬರನ್ನು ಕಂಡು ಖಂಡಿತ ಉರಿಯುವುದಿಲ್ಲ. ದುಡ್ಡು. ನೀರು ಇಲ್ಲದ ಬಾವಿ, ದುಡ್ಡು ಇಲ್ಲದ ಮನುಷ್ಯ ಎರಡೂ ಒಂದೇ. ಯಾರೂ ಹತ್ತಿರ ಬರೋದೇ ಇಲ್ಲ. ಹಣದಿಂದ ಬಂದ ಗೌರವಕ್ಕಿಂತ ಗುಣದಿಂದ ಪಡೆದ ಗೌರವದ ಮೌಲ್ಯ ಹೆಚ್ಚು. ಇದು ಆ ಭಗವಂತನಿಗೂ ಮೆಚ್ಚು. ಒಬ್ಬರ ಜೀವನದಲ್ಲಿ ನಾವು ಎಷ್ಟು ಮುಖ್ಯ ಅನ್ನೋದು ಅವರು ನಮಗೆ ಕೊಡೋ ಸಮಯದಲ್ಲೇ ಗೊತ್ತಾಗಿ ಬಿಡುತ್ತೆ. ಮನುಷ್ಯನನ್ನು ಮನುಷ್ಯನಿಂದ ಬೇರ್ಪಡಿಸುವುದು ಒಂದು ನಾಲಿಗೆ, ಮತ್ತೊಂದು ಹಣ. ಸುಳ್ಳಿನಿಂದ ಪಡೆದ ಸ್ಥಾನ, ದರ್ಪದಿಂದ ಗಳಿಸಿದ ಗೌರವ, ಮೋಸದಿಂದ ಸಂಪಾದಿಸಿದ ಹಣ ಇವುಗಳು ಯಾವುವು ಶಾಶ್ವತ ಅಲ್ಲ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಈ ವಿಡಿಯೋದಿಂದ ಹೊಸದೊಂದು ಏನಾರು ಕಲ್ತಿದ್ದರೆ ಈಗಲೇ ಎಲ್ಲರಿಗೆ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.